Hi hello friends, welcome back to Shruti Loka. ನಾನಿವತ್ತು mantralayada ವ್ಯೂವನ್ನು ತೋರಿಸ್ತಾ ಇದ್ದೀನಿ. ಇದು ನೈಟ್ ವ್ಯೂ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಕೂಡ ಸಾಲದು. ನಮಗೆ ಹತ್ರದಲ್ಲಿ ಯಾವುದಾದ್ರೂ ಸ್ವರ್ಗದಂಥ ಜಾಗ ನೋಡಬೇಕು ಅಂದರೆ ನೀವು mantralayakಕೆ ಹೋಗ್ರಿ ಅಂತ ನಾನು ಮೇನ್ಲಿ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ನೋಡಿದ ತಕ್ಷಣ ವಾವ್ ಅಂತ ಅನ್ನೋ ಪ್ಲೇಸ್ ಇದು. ನಾನು ನೋಡಿರಲಿಲ್ಲ, ಬಹಳ ದಿನಗಳ ನಂತರ ನಾನು ಹೋಗಿ ನೋಡ್ಕೊಂಡು ಬಂದಿದ್ದು. ಮೇನ್ಲಿ ಫಸ್ಟಿಗೆ ನಾವಿಲ್ಲಿ ಪಂಚಮುಖಿ ಆಂಜನೇಯನ ದರ್ಶನ ಮಾಡ್ಕೊಂಡಿದ್ವಿ. ಇಲ್ಲಿಗೆ ಹೋಗಿನೇ mantralayakಕೆ ಹೋಗಬೇಕು ಅನ್ನೋ ರೂಲ್ಸ್ ಏನೋ ಇದೆಯಂತೆ. ಅದಕ್ಕಾಗಿ ನಾವು ಫಸ್ಟು ಪಂಚಮುಖಿ ಆಂಜನೇಯನೇ ದರ್ಶನ ಮಾಡಿಕೊಂಡು ಅಲ್ಲಿಗೆ ಹೋಗಿದ್ದು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ, ಇದೇ ರೀತಿಯಾಗಿ 5 ಮುಖಗಳನ್ನು ಹೊಂದಿದ್ದು, ಅದಕ್ಕಾಗಿ ಪಂಚಮುಖಿ ಆಂಜನೇಯ ಅನ್ನೋ ಹೆಸರು ಬಂದಿದೆ ಅಂತ ಇಲ್ಲಿ ಪ್ರತೀತಿ ಇದೆ. ಒಳಗಡೆ ಟೆಂಪಲ್ ಮಾತ್ರ ವ್ಯೂ ತುಂಬ ಚೆನ್ನಾಗಿದೆ. ಕಲ್ ಮೇಲೆ ಅಲ್ಲದಲ್ಲೇ ಆಂಜನೇಯನ ಮುಖದ ಚಿತ್ರಗಳನ್ನೆಲ್ಲ ಬಿಡಿಸಿದ್ದಾರೆ. ಇದು ಆಂಜನೇಯನ ಪಾದರಕ್ಷೆ ಅಂತ ಇದಕ್ಕೂ ಒಂದು ಟೆಂಪಲ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಯಜ್ಞ ಯಾಗಗಳು ಕೂಡ ನಡೆಯುತ್ತಂತೆ. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು mantralayakಕೆ. ತುಂಗಭದ್ರಾ ನದಿ ನೋಡಿ, ಇದು ಬ್ರಿಡ್ಜ್ ನೋಡಿದ್ರೇ mantralayakಕೆ ಹೋಗ್ತಿದ್ದೀವಿ ಅಂತ ಕನ್ಸಿಡರ್ ಮಾಡ್ಬೋದು. ಇದೇ ಐಡೆಂಟಿಟಿ. ನಾವು ಹೋಗ್ಬೇಕಾದ್ರೆ ಫೈನಲಿ ನಾವು mantralaya reach ಆದ್ವಿ. ನೋಡಿ, ಲೈಟಿಂಗ್ಸ್ ಎಲ್ಲ ಅಷ್ಟೊತ್ತಿಗೆ ನಾವು ಹೋಗ್ಬೇಕಾದ್ರೆ ಆನ್ ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ನೀವು ಒಂದ್ಸಲ ಹೋಗಿ ಬನ್ನಿ, ಮಿಸ್ ಮಾಡಲೇಬೇಡಿ. ಎಲ್ಲ ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಶಾಪಿಂಗ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ನೋಡಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದನೇ ಈ ರೀತಿಯಾಗಿ ಅರೇಂಜ್ ಮಾಡಿದ್ದಾರೆ. ಇದು ಫಸ್ಟು ಮೇನ್ ಡೋರಲ್ಲಿ ಶ್ರೀರಾಮ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಗಡೆ ಕಾಲಿಟ್ಟರೆ ಅಂತೂ ವಾವ್ ಅನ್ನೋ ಥರನೇ ಇತ್ತು. ತುಂಬ ಚೆನ್ನಾಗಿದೆ. ಅಂದರೆ ಬ್ರಹ್ಮಾಂಡದಲ್ಲಿರುವ ಎಲ್ಲ ಕತೆ ಮತ್ತು ಮಹಾಭಾರತ ಸ್ಟೋರಿ, ಕೃಷ್ಣನ ಸ್ಟೋರಿ ಎಲ್ಲನೂ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದೊಂದು ಚಿತ್ರ ಕೆತ್ತಿಸಿ ಅದರ ಕೆಳಗಡೆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಟೈಮ್ ಇತ್ತು, ಪೇಷನ್ಸ್ ಇತ್ತು ಅಂದರೆ ಓದ್ತಾನೂ ಹೋಗ್ಬೋದು. ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ.
ಇದು ಒಳಗಡೆದಿದ್ದು ವ್ಯೂ. ನಾವು ಗುರುವಾರ ಹೋಗಿದ್ರಿಂದ ತುಂಬಾ ಗಲಾಟೆ ಮತ್ತು ಫುಲ್ ರಶ್ ಇತ್ತು. ನೋಡಿ, ಫ್ಯಾನ್ ನೋಡಿ ಎಷ್ಟು ದೊಡ್ಡದಿದೆ, ಅದರಿಂದನೇ ಇಡೀ ದೇವಸ್ಥಾನಕ್ಕೆ ತಣ್ಣನೆ ಗಾಳಿ ಬರುತ್ತೆ. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಅದೆಲ್ಲ ಗೋಲ್ಡನ್ನಿಂದ ಮಾಡಿಸಿದ್ದಾರೆ ಅಂತ ಹೇಳ್ತಿದ್ರು. ನೋಡಿ, ಇದು ಹೊರಗಡೆ ದರ್ಶನ ಮುಗಿಸ್ಕೊಂಡು ಬಂದಾದಮೇಲೆ ಈ ರೀತಿಯಾಗಿ ಫುಲ್ ಗಲಾಟೆ ಇತ್ತು, ಗುರುವಾರ ಅಲ್ವಾ, ಅದಕ್ಕಾಗಿ. ಅದಾದ ನಂತರ ನೆಕ್ಸ್ಟ್ ನಾವು ಅದ್ರ ಪಕ್ಕನೇ ಮಾಂಚಾಲಮ್ಮ ಸನ್ನಿಧಿ ಅಂತಿದೆ, ಅಲ್ಲಿ ಕೂಡ ದರ್ಶನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಲೈಟಿಂಗ್ಸ್ ನೈಟ್ ವ್ಯೂ ತುಂಬ ಚೆನ್ನಾಗಿತ್ತು. ಇದು ಮೆಸ್ಸಿಗೆ ಅಂದರೆ ದಾಸೋಹಕ್ಕೆ ಹೋಗೋ ದಾರಿ. ಇಲ್ಲಿ ಕೂಡ ಅಂಗಡಿಗಳಿವೆ, ತುಂಬ ಚೆನ್ನಾಗಿತ್ತು. ಅಲ್ಲಿ ಗಲಾಟೆ ಇತ್ತು, ನಾವು ನೋಡ್ತಾನೆ ಹೋದ್ವಿ, ಬಟ್ ಏನೂ ಶಾಪಿಂಗ್ ಮಾಡಲಿಲ್ಲ. ನೀವು ವಿಸಿಟ್ ಮಾಡಬೇಕು ಅಂತ ಇತ್ತು ಅಂದರೆ ಮಸ್ಟ್ ವಿಸಿಟ್ ಮಾಡಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. mantralayada ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಡಿವೋಷ್ನಲ್ ಪ್ಲೇಸ್ ಬೇಕು ಅಂದರೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.